ತಮಗೆ ನನ್ನ ಶರಣು ಶರಣಾರ್ಥಿಗಳು. ಎಪ್ಪತ್ತಾರನೆಯ ಗಣರಾಜ್ಯೋತ್ಸವದ ಜ ಧ್ವಜ ಧ್ವಜಾರೋಹಣವನ್ನು ನೆರವೇರಿಸಿಕೊಡಬೇಕೆಂದು ವಿನಂತಿ.
Claps.
बोलो भारत माता की बोलो भारत माता की ವಂದೇ ವಂದೇ ರಾಷ್ಟ್ರಗೀತೆ ಶುರು.
ಮಾಡ್ತಕ್ಕಂಥದ್ದಾಗಿದೆ. ಸಂವಿಧಾನ ಅಂತಂದ್ರೆ ಒಂದು ಚೌಕಟ್ಟು. ಈಗ ನಮ್ಮ ಮುಂದೆ ಒಂದು ಗಾಂಧೀಜಿಯವರ ಫೋಟೋ ಅದ, ಅಂಬೇಡ್ಕರ್ ಫೋಟೋ ಅದ, ಒಳಗೆ ಫೋಟೋ ಇದ್ರು ಅದರ ಸುತ್ತೆಲ್ಲ ಒಂದು ಚೌಕಟ್ಟು ಅಂತ ಕೊಂಡು ಹಾಕಿದ್ದಾರೆ. ಹಾಗ ನಮ್ಮ ದೇಶವು ಮೂರ್ತ ಸ್ವರೂಪ, ನಮ್ಮ ಅಧಿದೇವತೆ ದೇವರು, ದೇಶ ಅಂದ್ರೆ ದೇವರು. ಆ ದೇವರಿಗೆ ಒಂದು ಚೌಕಟ್ಟು ಅಂತಕ್ಕಂಥದ್ದು ಏನಂತಂದ್ರೆ ಸಂವಿಧಾನ. ಸಂವಿಧಾನ ಅಂತಂದ್ರೆ ಒಂದು ಚೌಕಟ್ಟು. ನಮ್ಮ ಜೀವನಕ್ಕೂ ಕೂಡ ಒಂದು.
Hey man, which language is this? This is Kannada from Karnataka. Today is Kannada's day. Yeah, can I join with you? Enjoy! ಹುಟ್ಟಿದರೆ.